ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಅಸಮಯ ನಮಸ್ಕಾರದ ಬಗ್ಗೆ ಹೇಳುತ್ತಿದ್ದೇನೆ. ಒಂದು ಸಲ ಏನಾಯಿತು ಅಂತಂದ್ರೆ, ಒಂದು ಜಾಗದಲ್ಲಿ ಬಹಳ ಕಳ್ಳಕಾಕರು ಇದ್ದರು. ಒಬ್ಬ ಇನ್ಸ್ಪೆಕ್ಟರ್ ಇದ್ದ, ನಾಲ್ಕು ಜನ ಪೊಲೀಸ್ ಪೇದೆಗಳು ಇದ್ದರು. ಒಂದು ಸಮಯದಲ್ಲಿ ಒಬ್ಬ ಕಳ್ಳ ಯಾವುದೋ ಒಂದು ಕಳ್ಳತನ ಮಾಡಿ ಓಡಿ ಹೋಗುತ್ತಿದ್ದ. ಆವಾಗ ಒಬ್ಬ ಇನ್ಸ್ಪೆಕ್ಟರ್ ಮತ್ತೆ ನಾಲ್ಕು ಜನ ಪೊಲೀಸ್ ಪೇದೆಗಳು ಅವನನ್ನ ಹಿಂಬಾಲಿಸಿ ಹೋದರು. ಆ ಕಳ್ಳ ಬಹಳ ವೇಗವಾಗಿ ದೊಡ್ಡ ಕಾಡಿನಲ್ಲಿ ಪ್ರವೇಶ ಮಾಡಿಬಿಟ್ಟ. ಆ ಕಾಡಿನಲ್ಲಿ ಒಂದು ಕತ್ತಲಾದ ಬಾವಿ ಇತ್ತು. ಆ ಕಳ್ಳ ವೇಗವಾಡಿ ವೇಗವಾಗಿ ಹೋಗಿ ಅದನ್ನು ಹಾರಿ ಮುಂದೆ ಹೋಗಿಬಿಟ್ಟ. ಆದರೆ ಮುಂದೆ ಓಡುತ್ತಿದ್ದಂತಹ ಪೊಲೀಸ್ ಇನ್ಸ್ಪೆಕ್ಟರ್ ಅದರ ಕೆಳಗಡೆ ಬಿದ್ದು ಬಿಟ್ಟ ಪಾಪ. ಆವಾಗ ಹಿಂದಿನಿಂದ ನಾಲ್ಕು ಜನ ಪೇದೆಗಳು ಓಡಿ ಬರ್ತಾ ಇದ್ರಲ್ವಾ, ಅವರು ಕಳ್ಳನ ವಿಷಯ ಈಗ ಬಿಟ್ಟರು, ಅವನು ಬಹಳ ಮುಂದೆ ಹೋಗಿಬಿಟ್ಟ, ಈಗ ಇವರನ್ನ ಮೇಲೆ ಎತ್ತಬೇಕಲ್ವಾ, ಅದಕ್ಕೋಸ್ಕರ ಹಗ್ಗ ತರಿಸಿದ್ರು. ಹಗ್ಗ ತರಿಸಿ ಆ ಕೆಳಗಡೆ ಬಾವಿ ಒಳಗಡೆ ಬಿಟ್ರು. ಅದು ಬಹಳ ಕತ್ತಲಿತ್ತು ಬಾವಿ ಒಳಗಡೆ, ಕತ್ತಲು ಕತ್ತಲಿತ್ತು. ಹೇಗೋ ಪಾಪ ಇನ್ಸ್ಪೆಕ್ಟರ್ ಅದನ್ನ ಹಿಡಿದು, ಅಂದ್ರೆ ಹಗ್ಗವನ್ನ ಹಿಡಿದು ಮೇಲೆ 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 ಬಂದ. ಅಂದ್ರೆ ಅವ್ರು ನಾಲ್ಕು ಜನ ಮೇಲೆ ಎಳ್ಕೊಂಡ್ರು. ಮೇಲೆ ನೇಲ್ ನಾಲ್ಕು ಜನ ಮೇಲೆ ಎಳ್ಕೊಂಡ್ ಕೂಡ್ಲೆ ಆ ಕತ್ತಲಾದ ಬಾವಿ ಇದೆಯಲ್ಲ, ಮೇಲೆ ಬಂದ ತಕ್ಷಣ ಇನ್ಸ್ಪೆಕ್ಟರ್ ಮುಖ ಈ ನಾಲ್ಕು ಜನ ಪೇದೆಗಳಿಗೆ ಕಂಡಿತು. ಆವಾಗ ಹಗ್ಗ ಬಿಟ್ಟು ಹೇಳಿದ್ರು, ನಮಸ್ಕಾರ ಸಾರ ಅಂತ ಹೇಳಿದ್ರು. ಮತ್ತೆ ಇನ್ಸ್ಪೆಕ್ಟರ್ ಕತೆ ಏನಾಗಿರ್ಬೋದು ನೀವೇ ವಿಚಾರ ಮಾಡ್ರಿ. ಯಾಕೆಂದ್ರೆ ಕೆಲವೊಂದು ಕೆಲಸಗಳು, ಇದು ಉದಾಹರಣೆ ಏನಿದೆ ಅಂದ್ರೆ, ಕೆಲವೊಂದು ಕೆಲಸಗಳನ್ನ ಸಮಯಕ್ಕೆ ಸರಿಯಾಗಿ ಮಾಡಿದರೆ ಅದರ ಬೆಲೆ ಇರುತ್ತದೆ. ಅಸಮಯದಲ್ಲಿ ಮಾಡಿದಂತಹ ಕೆಲಸಗಳು ಅದು ಒಳ್ಳೆಯದೇ ಕೆಲಸ ಇದ್ರೂ ಕೂಡ ಕೆಟ್ಟದಾಗಿ ಪರಿಣಮಿಸುತ್ತದೆ. ಇದು ಇದರ ಸಾರಾಂಶ.